ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಿಮ್ಮ ನೆಚ್ಚಿನ ಕನ್ನಡ ಚಾನಲ್ Kalinaliಗೆ ಸ್ವಾಗತ ಸುಸ್ವಾಗತ. ಹೌದು ಗೆಳೆಯರೇ, ಇವತ್ತು ಸಹ ಎಂದಿನಂತೆ ನಿಮ್ಮ ಮುಂದೆ ಅಪ್ಡೇಟ್ಸ್ನ ಕೊಡಲಿಕ್ಕೆ ನಾನು ಬಂದಿದ್ದೀನಿ. ಯಾವುದ್ರ ಬಗ್ಗೆ ಅಪ್ಡೇಟ್ಸ್ ಅಂತ ನೀವು ಕೇಳಿದ್ರೆ, ಹೌದು, ಅದೇ gruhalakshmi updates. ಏನಪ್ಪ ಡೈಲಿ ಒಂದೊಂದು ಹೇಳ್ತಾ ಇದ್ದೀರಾ, ಇವತ್ತು ಬರುತ್ತೆ ಅಂತ ಹೇಳಿದ್ವಿ, ಆದರೆ ಇದುವರೆಗೂ ಬಂದಿಲ್ಲ ನಮ್ಮ ಅಮೌಂಟ್ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಖಾತೆಗೆ ಹಣ ಬಂದಿಲ್ಲ, ಇವರೆಲ್ಲ ಸುಮ್ಮನೆ ಹೇಳ್ತಾ ಇದ್ದಾರೆ ಇವತ್ತು ಬರುತ್ತೆ ಅಂತ ಹೇಳಿ ಎಲ್ಲ ಕಡೆನೂ ಹೇಳಿದ್ರು ಅಂತ ಹೇಳ್ತಾ ಇದ್ದೀರಾ. ಆದರೆ ನಮಗೆ ಬಂದ ನ್ಯೂಸ್ ಪ್ರಕಾರ ಇವತ್ತು ಬರಬೇಕಿತ್ತು. ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಆಲ್ರೆಡಿ ರಿಲೀಸ್ ಆಗಿರೋ ಅಮೌಂಟ್ ಆಗಿದೆ. ಸೊ ಹಾಗಾಗಿ ಇವತ್ತು ಬರಬೇಕಿತ್ತು, ಇವತ್ತಿಂದ ಬರಲಿಕ್ಕೆ ಶುರು ಆಗುತ್ತೆ. ಆದರೆ ಇವತ್ತೇನಾಯ್ತು ಅಂತ ಹೇಳಿದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಒಂದು ಹೇಳಿಕೆನ ಕೊಡ್ತಾರೆ. ಸೊ ಆದ ಕಾರಣ ನಮಗೂ ಸಹ ಇವಾಗ ಕನ್ಫ್ಯೂಷನ್ ಆಗಿದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಅವ್ರು ಹೇಳ್ತಾ ಇರೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಹೌದು, 2 ತಿಂಗಳ ಹಣನ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಆಲ್ರೆಡಿ ಪ್ರೊಸೆಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇನ್ನ ಒಂದು 10 ದಿನದಲ್ಲಿ ಬರ್ಬೋದು, ಒಂದು ವಾರದಲ್ಲಿ ನಿಮ್ ಎಲ್ಲರಿಗೂ ಸಹ 2 ಕಂತಿನ ಹಣ ಬರ್ಬೋದು. ಆದರೆ ನಾನು ಇವತ್ತು ಒಂದು ಸುದ್ದಿಗೋಷ್ಠಿಗೆ ಹೋಗ್ತಾ ಇದ್ದೀನಿ. ಸೊ ಬಜೆಟ್ ಮಂಡನೆಗೆ ಕರೆದಿದ್ದಾರೆ. ಸೊ ಬಜೆಟ್ ಮಂಡನೆಗೆ ಹೋಗ್ತಾ ಇದ್ದೀನಿ. ಬಜೆಟ್ ಮಂಡನೆಯಲ್ಲಿ ನಾನು ಇದನ್ನು ಪ್ರಸ್ತಾಪ ಮಾಡ್ತೀನಿ. ಒಂದೇ ಸಲ 3 ತಿಂಗಳದನ್ನು ಸಹ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರ ಅರ್ಥ ಏನು, ಇವತ್ತು ಬರುತ್ತೋ ಬರೋಲ್ಲೋ ಗೊತ್ತಿಲ್ಲ. ಆದರೆ ಬಂದರೆ ದಯವಿಟ್ಟು ಯಾರಿಗೆಲ್ಲ ಬರುತ್ತೋ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ ಬಂದಿದೆ ಅಂತ ಹೇಳಿ. ಹಾಗೆ ನೀವು ಯಾವ ಜಿಲ್ಲೆಯವರು ಅಂತಲೂ ಸಹ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಹಾಗೆಯೇ ಕೆಲವು ನನ್ನ ಸಬ್ಸ್ಕ್ರೈಬರ್ಸ್ ನಿನ್ನೆ ನನಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳಿದರು, ಮೇಡಮ್ ಹೌದು, ನಾವು ನೀವು ಹೇಳಿರೋ ಪ್ರಕಾರ ನಾವು ಹೋಗಿ ರೇಷನ್ನ ತಗೊಳ್ಲಿಕ್ಕೆ ಹೋದ್ವಿ, ಈ ತಿಂಗಳಿಂದನೇ ಅಕ್ಕಿ ಕೊಡ್ತಾರೆ ಅಂತ ಹೇಳಿದ್ರಿ, ಆದರೆ ಈ ತಿಂಗಳಿಂದ ಅಕ್ಕಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಏನನ್ನ ನಾವು ನಂಬ್ಕೋಬೇಕು? ತಿಂಗಳಿಂದನೇ ಅಕ್ಕಿ ಹಣದ ಬದಲಿಗೆ ನಾವು ಏನು ರೇಷನ್ನ ಕೊಡ್ತೀವಿ ಅಂತ ಹೊರಟಿದೀವೋ ಅದನ್ನ ನಾವು ನಿಮಗೆ ತಲುಪಿಸ್ತೀವಿ ಅಂತ ಹೇಳ್ಬಿಟ್ಟು KH ಮುನಿಯಪ್ಪರವರೇ ನಿನ್ನೆ ಸ್ಪಷ್ಟನೆ ಕೊಟ್ಟಿದ್ರು ಅಲ್ವಾ ವೀಕ್ಷಕರೇ. ಅದರಂತೆ ಈ ತಿಂಗಳಿಂದಾನೇ ನಿಮಗೆ ಅಕ್ಕಿ ಸಿಗುತ್ತೆ. ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ನಿಮಗೆ ಈ ತಿಂಗಳಿನ ಅಕ್ಕಿನ ನಿಮಗೆ ಮುಂದಿನ ತಿಂಗಳು ನಿಮ್ಮ ರೇಷನ್ ಅಲ್ಲಿ ಸಿಗುತ್ತೆ, ಸರಿನಾ? ಈ ತಿಂಗಳು ನಿಮ್ಗೆ ಏನು ಬಾಕಿ 5 kg ಬರಬೇಕಿತ್ತು, ಅದು ನಿಮ್ಮ ಮುಂದಿನ ತಿಂಗಳು 15 kg ತಲಕ್ಕೆ ಬರುತ್ತೆ. ಮುಂದಿನ ತಿಂಗಳು ಈ ತಿಂಗಳದ್ದು ಏನು ಬಾಕಿ ಇರುತ್ತೋ ಅದು ನಿಮಗೆ ಮುಂದಿನ ತಿಂಗಳಿಗೆ ನಿಮ್ಮ ರೇಷನನ್ನು ನೀವು ತಗೋಬೋದು. ಯಾಕೆ ಅಂತ ಹೇಳಿದ್ರೆ, ಇದು ಆಲ್ರೆಡಿ ತಡವಾಗಿರೋದ್ರಿಂದ ಈಗ ಕೆಲವು ಕಡೆ ಆಲ್ರೆಡಿ ರೇಷನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಎಲ್ಲರಿಗೂ ಒಂದೇ ಸಲ ಅವರು ಅದನ್ನು ಅನುಮತಿನ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆಲ್ಲ ತಡ ಹಿಡಿಯುತ್ತೆ.
ಈ ಮಂತಿನ ಏನು ರೇಷನ್ ಇದೆ ಅದನ್ನು, ಯಾಕಂದರೆ ಹೆಚ್ಚುವರಿಯಾಗಿ ಅವರೆಲ್ಲರಿಗೂ ಕಳಿಸ್ಬೇಕಾಗತ್ತೆ. ಸೊ ಆದ ಕಾರಣ ಏನಿದೆ ಈ ಮಂತಿನ ಅಂದರೆ ಈ ತಿಂಗಳಿನ ಅಕ್ಕಿ ಏನಿದೆ ಅದನ್ನು ನೀವು ಮುಂದಿನ ತಿಂಗಳು ನಿಮ್ಮ ರೇಷನ್ ಏನು ಕೊಡ್ತಾರೆ ನೀವು ಅಲ್ಲಿ ತಗೋಬೋದು, ಓಕೆನಾ? ಹಾಗೆ ನಿಮಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಎಂದಿನಂತೆ. ಹಾಗೆ ಏನು ನಿಮಗೆ ಇದುವರೆಗೂ ಏನು ನಿಮಗೆ ಲಾಸ್ಟ್ 4-5 ತಿಂಗಳಿಂದ ಏನು ನಿಮಗೆ ಅಕ್ಕಿ ಹಣ ಬಂದಿಲ್ವೋ ಅದು ನಿಮ್ಮ ಖಾತೆಗೆ ಬಂದು ತಲುಪುತ್ತೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಯಾವ ತಿಂಗಳಿನಿಂದ ಅಂದರೆ ಈ ತಿಂಗಳಿನಿಂದ ಮಾತ್ರನೇ ನಿಮಗೆ ಏನು ಅಕ್ಕಿ ಕೊಡ್ತೀವಿ ಅಂತ ಹೇಳಿದರೋ ಅದು ಮಾತ್ರ ಈ ತಿಂಗಳಿಂದ ನಿಮ್ಮ ಅಕೌಂಟಿಗೆ ಬರುತ್ತೆ, ಓಕೆನಾ? ಹಾಗೆಯೇ ಯಾರೆಲ್ಲ gruhalakshmi ಬಂದಿಲ್ವೋ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಇದು ಮಾಡ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇವತ್ತು 10 ದಿನ ಟೈಮ್ ಹಿಡಿಯುತ್ತೆ, 10 ದಿನದಲ್ಲಿ ನಿಮಗೆ ಬರ್ಬೋದು ಅಂತ ಹೇಳಿ ಆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದರ ಬಗ್ಗೆ ಬಂದರೆ ಒಳ್ಳೇದು, ಬಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸಹ ನಿಮ್ಮ ಜೊತೆ ಖುಷಿನ ಪಡ್ತೀನಿ ವೀಕ್ಷಕರೇ, ಸರಿನಾ? ಹಾಗೆ ಇದನ್ನು ನಂಬ್ಕೊಂಡು ಯಾರನ್ನೂ ಸಹ ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನು ನಂಬ್ಕೊಂಡು ಯಾರನ್ನೂ ಸಹ ಸಾಲ ಮಾಡಬೇಡಿ. ಹಾಗೇನೆ ಅವ್ರು ಹೇಳಿದ್ದಾರೆ, ಹೌದು ನನಗೂ ಗೊತ್ತಿದೆ gruhalakshmi ಹಣ ಮೇಲೆ ಅವಲಂಬಿತರಾಗಿರ್ತೀರಾ, ತುಂಬ ಜನ ಅವಲಂಬಿತರಾಗಿರ್ತೀರಾ, ಏನೇನೋ ಇದ್ರ ಮೇಲೆ ಪ್ಲಾನ್ನ ಮಾಡ್ಕೊಂಡಿರ್ತೀರಾ, ಆದರೆ ನಮಗೂ ಅರ್ಥ ಆಗ್ತಾ ಇದೆ. ಆದಷ್ಟು ಬೇಗ ಆದಷ್ಟು ಶೀಘ್ರವೇ ನಾನು ಹಣವನ್ನು ರಿಲೀಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಎಂದಿನಂತೆ ಇವತ್ತು ಬರದೇ ಇದ್ರೆ ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, gruhalakshmi ಹಣ ನಿಮ್ಗೆಲ್ಲರಿಗೂ ಸಹ ಸೇರೇ ಸೇರುತ್ತೆ. ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನೊಂದು ಮಾತನ್ನು ಸಹ ಹೇಳಿದ್ದಾರೆ, ನಾನು ಬಜೆಟಲ್ಲಿ ನಾನು ಮಂಡನೆಯನ್ನು ಮಾಡ್ತೀನಿ, ಆದರೆ 3 ತಿಂಗಳಿನ ಹಣನ ನಾನು ಒಟ್ಟಿಗೆನೇ ಹಾಕಲಿಕ್ಕೆ ನಾನು ಹೇಳ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಅದರ ಅರ್ಥ ಏನು, ಈ 2 ತಿಂಗಳದ್ದು ಏನು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮೂವ್ ಆಗಿದೆ ಹೊರತು ಇವತ್ತು DBT ಮುಖಾಂತರ ಬರುತ್ತೆ ಅನ್ನೋದು ಯಾವುದೇ ಥರ ನನಗಂತೂ ನಂಬಿಕೆ ಇಲ್ಲ. ಆದರೆ ಬರಲಿ ಬರಲಿ ಅಂತ ನಾನು ಆಶಿಸ್ತೀನಿ, ಸರಿನಾ ವೀಕ್ಷಕರೇ? ಏನಾದರೂ ನಿಮಗೆ ಸಲಹೆ ಸಂದೇಹ ಏನಾದರೂ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೀಗೆ ನಿಮ್ಮ ಸಪೋರ್ಟ್ ನಿರಂತರವಾಗಿ ನಿಮ್ಮ ಕನ್ನಡ ಚಾನಲ್ Kalinali ಮೇಲೆ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತ ಧನ್ಯವಾದಗಳು.